ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂತ ಯತ್ನಾಳ್ ಕಲಬುರಗಿಯ ಚಿಂಚೋಳಿಯ ಗೆಸ್ಟ್ ಹೌಸ್ನಲ್ಲೇ ಉಳ್ಕೊಂಡಿದ್ದಾರೆ. ಇವತ್ತು ತಮ್ಮ ತಂಡದ ಸದಸ್ಯರು ಕರೆದಿರುವಂತಹ ಸಭೆಗೆ ಗೈರಾಗಲಿದ್ದಾರೆ. ಯತ್ನಾಳ್ ಉಚ್ಚಾಟನೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಿದೆ. ಇವತ್ತು ಯತ್ನಾಳ್ ತಂಡದ ಸದಸ್ಯರು ಬೆಂಗಳೂರಲ್ಲಿ ಸಭೆಯನ್ನ ಮಾಡಲಿದ್ದಾರೆ. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಯತ್ನಾಳ್ ಉಚ್ಚಾಟನೆ ನಂತರ ವಿಜಯಪುರದಲ್ಲಿ ಬೆಂಬಲಿಗರ ಹೋರಾಟ ಹೆಚ್ಚಾಗಿದೆ. ಈಗಾಗಲೇ ಬೆಂಬಲಿಗರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇವತ್ತು ಕೂಡ ವಿಜಯಪುರದಲ್ಲಿ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯನ್ನ ಸಂಸದ ರಮೇಶ್ ಜಿಗಜಿಣಗಿ ಭೇಟಿ ಮಾಡಿದ್ದಾರೆ. ಈ ಬಗ್ಗೆ ಜಿಗಜಿಣಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ವಿಜಯಪುರ ಅಭಿವೃದ್ಧಿಗಾಗಿ ಚರ್ಚೆ ಅಷ್ಟೇ, ಯತ್ನಾಳ್ ಬಗ್ಗೆ ಚರ್ಚೆ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಸಚಿವ ಕೆಎನ್ ರಾಜಣ್ಣ ವಿರುದ್ಧದ ಹನಿಟ್ರ್ಯಾಪ್ ಯತ್ನ ಪ್ರಕರಣದ ತನಿಖೆಯನ್ನ ಸಿಐಡಿ ಚುರುಕುಗೊಳಿಸಿದೆ. ಇವತ್ತು ರಾಜಣ್ಣ ಜೊತೆ ಕೆಲಸ ನಿರ್ವಹಿಸುವ ಸಿಬ್ಬಂದಿಯ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ನಿನ್ನೆಯಷ್ಟೇ ಸಚಿವ ರಾಜಣ್ಣ ಪುತ್ರ ರಾಜೇಂದ್ರ ಕೊಲೆ ಯತ್ನದ ಬಗ್ಗೆ ಡಿಜಿಗೆ ದೂರನ್ನ ಕೊಟ್ಟಿದ್ರು. ಇವತ್ತು ತುಮಕೂರು ಎಸ್ಪಿಗೆ ರಾಜೇಂದ್ರ ದೂರನ್ನ ನೀಡಲಿದ್ದಾರೆ. ಗದಗ ಜಿಲ್ಲೆ ಗಜೇಂದ್ರಗಡ ಎಪಿಎಂಸಿ ಮೇಲೆ ಪೊಲೀಸರು, ಆಹಾರ ಇಲಾಖೆ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಈ ವೇಳೆ ಅಕ್ರಮವಾಗಿ ಸಂಗ್ರಹಿಸಿ ಇಟ್ಟಿದ್ದ 1.18 ಲಕ್ಷ ಮೌಲ್ಯದ 75 ಪ್ಯಾಕೆಟ್ ಅಕ್ಕಿ ವಶಕ್ಕೆ ಪಡೆಯಲಾಗಿದೆ. ಬೆಂಗಳೂರಲ್ಲಿ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಫ್ಲೈಓವರ್ ಬಂದ್ ಮಾಡಲಾಗ್ತಾ ಇದೆ. ಸಾಲು ಸಾಲು ಹಬ್ಬಗಳ ಹಿನ್ನೆಲೆಯಲ್ಲಿ ವಾಹನ ಸಂಚಾರ ಹೆಚ್ಚಾಗಿದ್ದು, ವೀಲಿಂಗ್ ಹಾವಳಿಯನ್ನ ತಡೆಯೋದಕ್ಕೆ ಫ್ಲೈಓವರ್ ಬಂದ್ ಮಾಡಲಾಗ್ತಾ ಇದೆ. ಮಾರ್ಚ್ 17ರಂದು ನಡೆದಿದ್ದ ಮಂಜುನಾಥ್ ಕೊಲೆ ಪ್ರಕರಣವನ್ನ ಕೋಲಾರ ಪೊಲೀಸರು ಭೇದಿಸಿದ್ದಾರೆ. ಹಣಕಾಸಿನ ವಿಚಾರವಾಗಿ ಮಂಜುನಾಥ್ನನ್ನ ಕೊಂದಿದ್ದ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಹುಳಿಮಾವಿನಲ್ಲಿ ಹೆಂಡತಿ ಕೊಂದು ಮೃತದೇಹವನ್ನ ಸೂಟ್ ಕೇಸ್ನಲ್ಲಿ ಇಟ್ಟಿದ್ದ ಪತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸಿಡಿಆರ್ ಆಧರಿಸಿ ಪುಣೆಯಲ್ಲಿ ಪತಿ ರಾಕೇಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ವರದಕ್ಷಿಣೆ ಕಿರುಕುಳದಿಂದ ಆತ್ಮಹತ್ಯೆಗೆ ಯತ್ನಿಸಿದ ಮಹಿಳೆ ಚಿಕಿತ್ಸೆ ಫಲಕಾರಿಯಾಗದೆ 2 ತಿಂಗಳ ಬಳಿಕ ಸಾವನ್ನಪ್ಪಿದ್ದಾರೆ. ಚಿಕ್ಕಮಗಳೂರಿನ ಗುಬ್ಬುಗೋಡಿಗೆಯಲ್ಲಿ ಘಟನೆ ನಡೆದಿದೆ. ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ ವಿರುದ್ಧ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಜಮೀನು ನೀಡುವಂತೆ ರೈತ ವೆಂಕಟೇಶ್ಗೆ ಶಾಸಕರು ಒತ್ತಡವನ್ನು ಹಾಕಿದ್ದಾರಂತೆ. ಇದರಿಂದ ಭಯಗೊಂಡ ವೆಂಕಟೇಶ್ ದಯಾಮರಣಕ್ಕೆ ರಾಷ್ಟ್ರಪತಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕಲುಷಿತ ನೀರು ಪೂರೈಕೆ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಚಾಮನಾಳ ಗ್ರಾಮದ ಜನ ಕೊಡದಲ್ಲಿ ಕಲುಷಿತ ನೀರು ತಂದು ಪಂಚಾಯಿತಿ ಎದುರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಜ್ಯದ ಜನರ ಮೇಲೆ ಸರ್ಕಾರದ ಬೆಲೆ ಏರಿಕೆ ಪ್ರಹಾರ ಮುಂದುವರೆದಿದೆ. ಪ್ರತಿ ಲೀಟರ್ ಹಾಲಿನ ದರ 4 ರೂಪಾಯಿ ಹೆಚ್ಚಳಕ್ಕೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದ್ದು, ಏಪ್ರಿಲ್ 1ರಿಂದ ಹೊಸ ದರ ಜಾರಿಗೆ ಬರಲಿದೆ. ಹಾಲಿನ ದರ ಹೆಚ್ಚಳ ಬೆನ್ನಲ್ಲೇ ವಿದ್ಯುತ್ ದರವನ್ನ ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳ ಮಾಡಲಾಗಿದೆ. ಏಪ್ರಿಲ್ 1ರಿಂದಲೇ ನೂತನ ದರ ಜಾರಿಗೆ ಬರುವಂತೆ ಆದೇಶವನ್ನ ಮಾಡಲಾಗಿದೆ. ಬೆಳಗಾವಿಯ ರಾಯಭಾಗದ ಅಕ್ಷರ ದಾಸೋಹ ಅಧಿಕಾರಿ ಸುಭಾಷ್ ವಲ್ಲಾಪುರ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. 13,000 ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ.
ಯುಗಾದಿ ಜಾತ್ರಾ ಮಹೋತ್ಸವಕ್ಕೆ ಮಲೆ ಮಹದೇಶ್ವರ ಬೆಟ್ಟ ಸಜ್ಜುಗೊಂಡಿದೆ. ಇವತ್ತು ರಾತ್ರಿ ಎಣ್ಣೆ ಮಜ್ಜನ ಸೇವೆ ನಡೆಯಲಿದೆ. ನಾಳೆ ಅಮಾವಾಸ್ಯೆ ಪೂಜೆ ನಡೆಯಲಿದೆ. ಭಾನುವಾರ ಯುಗಾದಿಯ ರಥೋತ್ಸವ ಜರುಗಲಿದೆ. ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದ ಹುಂಡಿ ಹಣ ಎಣಿಕೆ ಕಾರ್ಯವನ್ನ ಮಾಡಲಾಯಿತು. ಹುಂಡಿಯಲ್ಲಿ ಒಟ್ಟು 64,51,096 ರೂಪಾಯಿ ಹಣ ಸಂಗ್ರಹವಾಗಿದೆ. ಹನುಮನ ಜನ್ಮಸ್ಥಳ ಅಂಜನಾದ್ರಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ 2 ರೋಪ್ವೇ ಮಂಜೂರಾಗಿದೆ. ನಿನ್ನೆ ಎರಡೂ ಸರ್ಕಾರಗಳ ಪರವಾಗಿ ಅಧಿಕಾರಿಗಳ ತಂಡವು ಅಂಜನಾದ್ರಿಗೆ ಭೇಟಿಯನ್ನು ಕೊಟ್ಟಿತ್ತು. ರಷ್ಯಾ ಅಧ್ಯಕ್ಷ ಪುಟಿನ್ ಶೀಘ್ರದಲ್ಲೇ ಭಾರತಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. ಈ ಬಗ್ಗೆ ರಷ್ಯಾ ವಿದೇಶಾಂಗ ಸಚಿವ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೋದಿ ನೀಡಿದ್ದ ಆಹ್ವಾನವನ್ನು ಒಪ್ಪಿಕೊಂಡಿರುವಂತಹ ಪುಟಿನ್ ಭಾರತಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. 18ನೇ ಆವೃತ್ತಿಯ ಐಪಿಎಲ್ನ 8ನೇ ಪಂದ್ಯದಲ್ಲಿ ಎರಡು ಬಲಿಷ್ಠ ತಂಡಗಳು ಹೈ ವೋಲ್ಟೇಜ್ ಕಾಳಗಕ್ಕೆ ಸಜ್ಜಾಗಿವೆ. ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಆರ್ಸಿಬಿ ಮತ್ತು ಸಿಎಸ್ಕೆ ಮುಖಾಮುಖಿಯಾಗ್ತಾ ಇದೆ. ನಾಡದೇವತೆ ಚಾಮುಂಡೇಶ್ವರಿ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ರಕ್ಷಕ್ ಬುಲೆಟ್ ಕ್ಷಮೆಯನ್ನ ಕೇಳಿದ್ದಾರೆ. ಮುಂದೆ ಇಂತಹ ಅಚಾತುರ್ಯ ನಡೆಯದಂತೆ ನಡ್ಕೊಳ್ಳೋದಾಗಿ ಹೇಳ್ಕೊಂಡಿದ್ದಾರೆ. ಧನ್ವೀರ್ ನಟನೆಯ ವಾಮನ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ದರ್ಶನ್ ವಾಮನ ಟ್ರೇಲರ್ ಬಿಡುಗಡೆ ಮಾಡಿ ಶುಭಾಶಯ ಕೋರಿದ್ದಾರೆ. ರೀಷ್ಮಾ ನಾಣಯ್ಯ ಧನ್ವೀರ್ಗೆ ನಾಯಕಿಯಾಗಿದ್ದು ಏಪ್ರಿಲ್ 10ಕ್ಕೆ ಚಿತ್ರ ರಿಲೀಸ್ ಆಗಲಿದೆ. ಫ್ರೀ ಫ್ರೀ ಅಂತ ಪಂಚ ಗ್ಯಾರಂಟಿ ಕೊಟ್ಟಿದ್ದ ಸರ್ಕಾರ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಹಾಲಿನ ದರವನ್ನ 4 ರೂಪಾಯಿ ಏರಿಕೆ ಮಾಡಿದೆ. ಜೊತೆಗೆ ರಾಜ್ಯದ ಜನರಿಗೆ ಕರೆಂಟ್ ಶಾಕ್ ಅನ್ನು ಕೊಟ್ಟಿದೆ.
ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡಿದ್ದಾಯ್ತು. ಬಸ್ ಟಿಕೆಟ್ ದರ 3ರಿಂದ 10 ರೂಪಾಯಿ ಏರಿಸಿದ್ದಾಯ್ತು. ಮುದ್ರಾಂಕ ಶುಲ್ಕ ಏರಿಸಿದ್ರು. ಪೆಟ್ರೋಲ್ ಡೀಸೆಲ್ ಲೀಟರ್ಗೆ 2 ರೂಪಾಯಿ ಏರಿಕೆ ಮಾಡಿದ್ರು. ಆಸ್ತಿ ನೋಂದಣಿ ಶುಲ್ಕವನ್ನ ಲೆಕ್ಕಕ್ಕಿಲ್ಲದಂತೆ ಏರಿಸಿದ್ರು. ಈಗ ಸಿದ್ದರಾಮಯ್ಯ ನೇತೃತ್ವದ ಗ್ಯಾರಂಟಿ ಸರ್ಕಾರ ಮತ್ತೆ ಬೆಲೆ ಏರಿಕೆ ಮಾಡಿದೆ. ವಿಶ್ವವಸು ಸಂವತ್ಸರದ ಯುಗಾದಿ ಹಬ್ಬಕ್ಕೆ ಜನರಿಗೆ ಸರ್ಕಾರ ಡಬಲ್ ಶಾಕ್ ಕೊಟ್ಟಿದೆ. ನಂದಿನಿ ಹಾಲು, ನಂದಿನಿ ಮೊಸರಿನ ದರ ಏರಿಕೆ ಮಾಡಿ ಜನರಿಗೆ ಬರೆ ಹಾಕಿದೆ. ಮೊದಲು ನಂದಿನಿ ಹಾಲಿನ ದರ ಎಷ್ಟು ಏರಿಕೆಯಾಗಿದೆ ಅಂತ ನೋಡೋಣ. ನೀಲಿ ಟೋನ್ಡ್ ಹಾಲು 43 ರೂಪಾಯಿ ಇತ್ತು. ಏಪ್ರಿಲ್ 1ರಿಂದ 47 ರೂಪಾಯಿ ಆಗುತ್ತೆ. ಹಸಿರು ಪ್ಯಾಕೆಟ್ ಹಾಲು 46 ರೂಪಾಯಿ ಇತ್ತು. ಏಪ್ರಿಲ್ 1ರಿಂದ 50 ರೂಪಾಯಿ ಆಗಲಿದೆ. ಆರೆಂಜ್ ಪ್ಯಾಕೆಟ್ 48 ರೂಪಾಯಿ ಇತ್ತು. ಇನ್ಮುಂದೆ 52 ರೂಪಾಯಿ ಆಗಲಿದೆ. ಆರೆಂಜ್ ಸ್ಪೆಷಲ್ 50 ರೂಪಾಯಿ ಇತ್ತು, 54 ರೂಪಾಯಿ ತಲುಪಿದೆ. ಶುಭಂ ಟೋನ್ಡ್ 51ರ ಬದಲು 55 ರೂಪಾಯಿ ಆದರೆ ಸಮೃದ್ಧಿ ಹಾಲು 53ರಿಂದ 57 ರೂಪಾಯಿ ಆಗ್ತಿದೆ. ಸಂತೃಪ್ತಿ ಹಾಲು 57ರಿಂದ 61 ರೂಪಾಯಿ ಆಗಲಿದೆ. ಇನ್ನು ಮೊಸರು 1 ಕೆಜಿಗೆ 50 ರೂಪಾಯಿ ಇತ್ತು. ಇನ್ಮುಂದೆ ಮೊಸರು 54 ರೂಪಾಯಿ ಆಗಲಿದೆ.
ಹಿಂಗೆ ಮಾಡಿಬಿಟ್ರೆ ಹೆಂಗಪ್ಪ ನಾವು ಬಡವ್ರ ಬಗ್ಗರು ಜೀವನ ಮಾಡೋದು ಹೆಂಗೆ? ಕಮ್ಮಿ ಮಾಡಲೇಬೇಕು, ಇಲ್ಲ ಸ್ಟ್ರೈಕ್ ಮಾಡ್ತೀವಿ ಅಲ್ವಾ? ಬಡವ್ರು ಎಲ್ಲಿಂದ ಜೀವನ ಮಾಡ್ತಾರೆ? ಮಕ್ಳು ಇರೋರು ಇರ್ತಾರೆ, ಇಲ್ದಾರೆ ಇರ್ತಾರೆ. ಸರ್ಕಾರ ಕೊಟ್ಟು ನಾವು ಕೊಡೋಕ್ಕಾಗುತ್ತಾ ರೈತರಿಗೆ? ರೈತರ ಹತ್ರ ನೀವು ಹಿಂಗೆ ತೊಗೊತೀರಾ, ಅವ್ರ ಹತ್ರ ತಗೊಳ್ಳೋದು 1 ರೂಪಾಯಿ ಅಂದರೆ ನೀವು 4 ರೂಪಾಯಿ ಮಾಡ್ತೀರಾ.
ಹಿಂಡಿ ಬೂಸ ಅದೇ ಹೇಳ್ತಾ ಇದ್ನೆ, 1650 ರೂಪಾಯಿ. ಏನು 40 ಕೆಜಿ ಹಿಂಡಿ ಎಷ್ಟು ದಿನ ಆಗ್ತೀಯಪ್ಪ? ಬಾ ರೊಟ್ಟಿ ಇರೋದು ಅದಕ್ಕೆ.
ಹ್ಞೂ, ವಾರ ಬರಲ್ಲ, ಒಂದು ವರ್ಷಕ್ಕೆ ವಾರ ಹಾಕೋಕ್ಕಾಗಲ್ಲ ನಾನು. ಹ್ಞೂ, ರೈತರ ಕಷ್ಟ ಅವರು ಅರ್ಥ ಮಾಡ್ಕೊಬೇಕಪ್ಪ, ನಾವೇನು ಮಾಡೋಣ ಹೇಳು.
ಸರ್ಕಾರದವ್ರು ಕೊಡಬೇಕು. ಇವಾಗ ಬಡ ಜನಗಳು ಜೀವನ ಮಾಡೋದೇ ಅವ್ರ ಕಷ್ಟ ಐತೆ. ಇದು ಮಾಡಿಕೊಂಡು ಪ್ರತಿಯೊಂದೂ ಅದರೊಳಗೆ ಇದನ್ನು ಕಟ್ಕೊಂಡು ತಿಂಗಳ ತಿಂಗಳ ಯಾವಾಗ್ಲೂ ಭಾಳ ಇದು ಜಾಸ್ತಿ ಅದು ಹಾಲು ರೇಟ್ ಹೆಂಗೆ ಸರ್ ಮಾಡ್ತಾರೆ?
ಅಂದರೆ ಎಲ್ಲ 4 ರೂಪಾಯಿ ಬಂದರೆ ಒಳ್ಳೆಯದು ನಮಗೂ. ನಮಗೂ ಎಷ್ಟು ಕಷ್ಟ ಐತೆ ಹಸುಗೆ ಕಟ್ಟಬೇಕು, ಹುಲ್ ತರಬೇಕು, ಎಲ್ಲ ಪ್ರತಿಯೊಂದು ಕೆಲಸ ಐತೆ. ನಮಗೂ ಬಂದರೆ ಒಳ್ಳೆಯದಲ್ವ?
ಹೋಟೆಲ್ ಬಿಲ್ ಆಯಿತು, ಐಸ್ ಕ್ರೀಮಿಂದ, ಹಾಲಿಂದ ಯಾವುದೇ ಐಟಮ್ಸ್ ಇದ್ದರೂ ಮತ್ತೆಲ್ಲ ರೇಟು ಹೆಚ್ಚಿಗೆ ಆಗ್ತಾ ಹೋಗ್ತೈತಿ. ಅದೇ ನಮಗೆ ಪ್ರಾಬ್ಲಮ್ ಆಗೋದಂತ ಹೇಳ್ತೀನಿ.
ಮಳೆ ಬಿಸಿಲು ಒಂದು ರೀತಿ ಮೇಯಿಸ್ತೀವಿ, ಕರಿತೀವಿ. ಒಂದೊಂದು ದಿವ್ಸ ಬಂದರೂ ವಾಪಸ್ ಹೋಗಿದ್ವಿ. ಏನು ಮಾಡ್ತೀಯಪ್ಪ, ಮೂರು ಕಾಸು ಸಿಕ್ಕಕ್ಕಲ್ಲ. ಬರೀ ಡೈರಿ ಬೂಸ ತಗೋತೀವಲ್ಲ, ಅದು ಸಾಗಕ್ಕಲ್ಲ. ನೋಡಿ, ತಿಂಗ್ಳಿಗೆ ಎಷ್ಟು ದಿವಸ ವಾಪಸ್ ಹೋಗಿ.
ಸೊ ಈ ಥರ ಒಂದು ಬೇಸಿಕ್ ಇರೋದನ್ನ ನೀವು ಹೆಚ್ಚಿಗೆ ಮಾಡಿದರೆ ತುಂಬ ತೊಂದರೆ ಆಗುತ್ತೆ ಅಂತ. ಮತ್ತೆ ಇವಾಗ 4 ರೂಪಾಯಿ ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ. ತುಂಬ ಇದು ಆಗುತ್ತೆ. ಈಗ ಆಲ್ರೆಡಿ 50 ರುಪೀಸ್ ಇದಾಗಿದೆ ಹಾಫ್ ಲೀಟ್ರಿಗೆ. ಮತ್ತಿನ್ನು 4 ರುಪೀಸ್ ಅಂದರೆ 54 ಅಂದರೆ ಇದು ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ ರೇಟು.
ಹೇಳ್ತಾರೆ KJN ರಾಜಣ್ಣವ್ರೇನು ಹೇಳ್ತಾರೆ, ರೈತರುಗಳಿಗೆ 4 ಲೀಟ್ರ್ ಹಾಲು ಹಿಂಡುವಾಗೆ ಏನು ಅನ್ನೋದು ಗೊತ್ತಾಗುತ್ತೆ ಕಷ್ಟ ಸುಖ.
ಇದಿಷ್ಟು ನಂದಿನಿ ಹಾಲಿನ ದರ ಏರಿಕೆ ಸುದ್ದಿ. ಆದ್ರೆ ರಾಜ್ಯದ ಜನರಿಗೆ ಗೃಹಜ್ಯೋತಿ ಹೆಸರಲ್ಲಿ ಫ್ರೀಯಾಗಿ ಕರೆಂಟ್ ಕೊಡ್ತಿದ್ದೀವಿ ಅಂತಿದೆ ಸರ್ಕಾರ. ಆದ್ರೆ ವಾಣಿಜ್ಯ ಬಳಕೆದಾರರಿಗೆ, ಗೃಹಜ್ಯೋತಿ ಲಿಮಿಟ್ ಮೀರಿದವರಿಗೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡೋ ಅಂಗಡಿಯವರಿಗೆ ವಿದ್ಯುತ್ ದರ ಏರಿಕೆ ಮಾಡಿ ಶಾಕ್ ಕೊಟ್ಟಿದೆ ಸರ್ಕಾರ. ಇಲ್ಲಿವರೆಗೆ ನೀವು 30ರಿಂದ 40 ಯೂನಿಟ್ ವಿದ್ಯುತ್ ಬಳಕೆ ಮಾಡಿದ್ರೆ 350ರಿಂದ 450 ರೂಪಾಯಿವರೆಗೆ ಅಂದಾಜು ಬಿಲ್ ಬರ್ತಿತ್ತು. ಇನ್ನು ಮುಂದೆ ಹೆಚ್ಚುವರಿ 25 ರೂಪಾಯಿ ಬಿಲ್ ಬರುತ್ತೆ. 41ರಿಂದ 50 ಯೂನಿಟ್ ಬಳಸ್ತಿದ್ರೆ 450ರಿಂದ 550 ರೂಪಾಯಿವರೆಗೆ ಬಿಲ್ ಬರ್ತಿತ್ತು. ಇನ್ನು ಮುಂದೆ ಅಂದಾಜು 25 ರೂಪಾಯಿ ಹೆಚ್ಚುವರಿ ಬಿಲ್ ಕಟ್ಟಬೇಕು. ಇನ್ನು 51 ಯೂನಿಟ್ನಿಂದ 100 ಯೂನಿಟ್ವರೆಗೆ 600ರಿಂದ 800 ರೂಪಾಯಿವರೆಗೆ ಬಿಲ್ ಬರ್ತಿತ್ತು. ಇನ್ನು ಮುಂದೆ 650ರಿಂದ 850 ರೂಪಾಯಿ ಬಿಲ್ ಬರುತ್ತೆ. Bureau report, News18.
ನಿಮ್ಮ News18 Kannada break ಮಾಡಿದ್ದಂತ ಹನಿ ಟ್ರ್ಯಾಪ್ನ ವಿಷಯ ಇದೆಯಲ್ಲ, ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕೋಲಾಹಲವನ್ನೇ ಉಂಟು ಮಾಡಿತು. ಸಿಎಂಗೆ ಪೀಕಲಾಟವನ್ನ ತಂದೊಡ್ಡಿದೆ ಈ ಹನಿ ಟ್ರ್ಯಾಪ್ನ ಕೇಸ್. ಒಂದ್ ಕಡೆ ಉನ್ನತ ತನಿಖೆ ಆಗಬೇಕು ಅಂತ ಹೇಳಿ ಸ್ವಪಕ್ಷೀಯರೇ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕನೇ ಇದನ್ನ ಮಾಡಿಸಿದ್ದಾನೆ ಅನ್ನೋ ಆರೋಪ ಇರೋದ್ರಿಂದ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಹೇಳಿ ಒತ್ತಡ ಹಾಕ್ತಾ ಇದ್ರೆ, ಮತ್ತೊಂದ್ ಕಡೆ ಡ್ಯಾಮೇಜ್ ಕಂಟ್ರೋಲ್ಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಮುಲಾಜಿಲ್ದೆ ಮಾಸ್ಟರ್ ಮೈಂಡ್ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಯಾರ ಒತ್ತಡಕ್ಕೂ ಮಣಿಬಾರ್ದು ಅಂತ ಹೇಳಿ ರಾಜಣ್ಣ ಟೀಮ್ ಒತ್ತಡವನ್ನ ಹಾಕ್ತಾ ಇದೆ.
ಇನ್ನು ಕ್ಯಾಬಿನೆಟ್ ಮೀಟಿಂಗ್ ನಲ್ಲೂ ಕೂಡ ಹನಿ ಟ್ರ್ಯಾಪ್ ಮಾಸ್ಟರ್ ಮೈಂಡ್ ಬಗ್ಗೆ ಚರ್ಚೆ ಆಗಿದೆ. ಉನ್ನತ ತನಿಖೆ ಆದ್ರೆ ಕಾಂಗ್ರೆಸ್ ಬುಡಕ್ಕೆ ಬೆಂಕಿ ಬೀಳುವಂತ ಸಾಧ್ಯತೆ ಇದೆ. ಹಾಗಾಗಿ ತನಿಖೆ ವಿಚಾರದಲ್ಲಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸದ್ಯಕ್ಕೆ ಸಿಐಡಿ ತನಿಖೆ ಅಂತ ಹೇಳಿ ನಿರ್ಧಾರವನ್ನ ಸರ್ಕಾರ ಮಾಡಿದೆ. ಸಿಐಡಿ ಆಲ್ರೆಡಿ ತನಿಖೆಯನ್ನ ಆರಂಭ ಮಾಡಿದ್ದು ಆಗಿದೆ. ಆದ್ರೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿರೋದು ಇಲ್ಲಿ ಮಾಸ್ಟರ್ ಮೈಂಡ್ ಏನಿದ್ದಾರೆ ಅವ್ರ ಮೇಲೆ ತನಿಖೆ ಆಗಲೇಬೇಕು, ಸಿಕ್ಕಾಕೊಂಡ್ ಬೀಳ್ತಾರೆ ಅವರು ಈ ಕೇಸಲ್ಲಿ ಅಂತ ಹೇಳಿ. ಇನ್ನೊಂದ್ ಕಡೆ ಹೈಕಮಾಂಡ್ ನಮ್ ಬುಡಕ್ಕೆ ಬರುತ್ತೆ, ಈ ನಿಟ್ಟಿನಲ್ಲಿ ಹುಷಾರಾಗಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂತಾನೂ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರೀಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಸ್ವಪಕ್ಷೀಯರಲ್ಲೇ ಚರ್ಚೆ ನಡೀತಾ ಇದ್ದಿದ್ದು, ಇದ್ರ ಮಾಸ್ಟರ್ ಮೈಂಡ್ ಇರೋದು ನಮ್ಮ ಪಕ್ಷದಲ್ಲೇ, ಹಾಗಾಗಿ ಒಂದ್ ಕಡೆ ಡ್ಯಾಮೇಜ್ ಪಕ್ಷಕ್ಕೂ ಆಗುತ್ತೆ, ಮುಜುಗರ ಆಗೇ ಆಗುತ್ತೆ ಅಂತ. ಆದ್ರೆ ರಾಜಣ್ಣ ಟೀಮ್ ಪಟ್ಟು ಹಿಡಿದು ಕೂತಿರೋದು ಆ ನಾಯಕನ ವಿರುದ್ಧ ತನಿಖೆ ಆಗ್ಬೇಕು, ಆ ನಾಯಕನ ಹೆಸರು ಬಹಿರಂಗ ಆಗಬೇಕು ಅಂತ. ಈ ಎಲ್ಲಾ ವಿಷಯಗಳು, ಒತ್ತಡಗಳು ಸಿದ್ದರಾಮಯ್ಯ ಅವರಿಗೆ ಯಾವ ತರ ಸಂದಿಗ್ಧ ಪರಿಸ್ಥಿತಿಯನ್ನ ತಂದಿಟ್ಟಿದೆ?
ಶರ್ಮಿತಾ, ಹನಿ ಟ್ರ್ಯಾಪ್ ಪ್ರಕರಣ ಅನ್ನುವಂಥದ್ದು ಸ್ವಪಕ್ಷದಲ್ಲೇ ಆಗಿರುವಂಥ ಸಂದರ್ಭದಲ್ಲಿ ಅದು ಯಾರು ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅದು ಸಾಮಾನ್ಯವಾಗಿ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ದೊಡ್ಡ ಮಟ್ಟದ ಡ್ಯಾಮೇಜು. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿಗಳು ಇದನ್ನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು. ಯಾಕಂದರೆ ಯಾರು ಹನಿ ಟ್ರ್ಯಾಪನ್ನು ಮಾಡಿಸಿದರೆ ಅವರು ಪ್ರಬಲ ನಾಯಕರು ಮತ್ತು ಹೈಕಮಾಂಡ್ ನಾಯಕರಿಗೂ ಕೂಡ ಹತ್ತಿರವಾಗಿರುವಂಥವರು ಮತ್ತು ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷೆ ಆಗಿರುವ ಅನ್ನೋ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತವಂಥದ್ದು. ಇಂಥ ಸಂದರ್ಭದಲ್ಲಿ ಏನಾದರೂ ಅವರು ಒಂದು ವಿಚಾರ ಹೊರಗಡೆ ಬಂತು ಅಂತಂದರೆ ಅವರು ಹೈಕಮಾಂಡ್ ನಾಯಕರ ಮುಖಾಂತರವಾಗಿ ಸಿದ್ದರಾಮಯ್ಯವ್ರನ್ನ ಕಟ್ಟಿ ಹಾಕುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಸಿದ್ದರಾಮಯ್ಯವರು ಕೂಡ ಅವರಿಂದ ಏನೋ ಒಂದು ಕಡೆ ಬೇರೆ ಬೇರೆ ರೀತಿಯಂಥ ಸಮಸ್ಯೆಗಳನ್ನು ಕೂಡ ಎದುರಿಸುವಂಥ ಸಮಸ್ಯೆ ಇರುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಈಗ ಯಾವ ರೀತಿಯಾಗಿ ಈಗಾಗಲೇ ಈ ಒಂದು ಪ್ರಕರಣವನ್ನು CIDಗೆ ಕೊಟ್ಟಿದ್ದಾರೆ. CIDಯಿಂದ ತನಿಖೆ ಪೂರ್ಣ ಆಗಿ ಎಲ್ಲೋ ಒಂದು ಕಡೆ ಆ ಒಂದು ಯಾರು ಮಾಡಿದ್ದಾರೆ ಒಂದು ವಿಚಾರ ಅಂತಿಮವಾಗಿ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಂಥ ಸಂದರ್ಭದಲ್ಲಿ ಅದು ಅಲ್ಲಿನೇ ಮುಚ್ಚಾಕುವಂಥ ಕೆಲಸ ಕೂಡ ಆಗುತ್ತೆ. ಈ ಒಂದು CID ತನಿಖೆಯನ್ನು ಎಲ್ಲೋ ಒಂದು ಕಡೆ KN Rajanna ಅವರು ಈ ಒಂದು CID ತನಿಖೆ ಕೊಟ್ಟಿದ್ದಕ್ಕೂ ಕೂಡ ಅಸಮಾಧಾನಗೊಂಡಿರುವಂಥದ್ದು. ಯಾಕಂದರೆ ಉನ್ನತ ಮಟ್ಟದ ತನಿಖೆಯನ್ನು ರಾಜಣ್ಣ ಅವರು ಹೇಳ್ತಾ ಇದ್ರು, ಮತ್ತೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಲ್ಲೊಂದು ಕಡೆ ಪ್ರಾರಂಭದಲ್ಲಿ ಆ ಒಂದು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರವಾಗಿ ಇದ್ರ ಬಗ್ಗೆ ಕ್ರಮ ಆಗಬೇಕು ಅನ್ನೋ ಒಂದು ಒತ್ತಡವನ್ನು ಕೂಡ ಹಾಕಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಸದ್ಯಕ್ಕೆ CID ತನಿಖೆಯನ್ನು ಕೊಟ್ಟಿದ್ದಾರೆ. CID ತನಿಖೆಯ ವರದಿ ಬಂದ ನಂತರವಾಗಿ ಅದನ್ನು ಪರಿಶೀಲನೆ ಮಾಡಿ ಯಾವ ರೀತಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಆಲೋಚನೆಯನ್ನು ಮಾಡ್ತಾರೆ. ಆಲೋಚನೆ ಮಾಡಿದ ಸಂದರ್ಭದಲ್ಲಿ ಅದು ಕೇವಲವಾಗಿ ಹೈಕಮಾಂಡ್ ನಾಯಕರಿಗೆ ವರದಿ ಸಲ್ಲಿಕೆ ಮಾಡಿ ಹೈಕಮಾಂಡ್ ನಾಯಕರ ಮುಖಾಂತರವಾಗಿ ಯಾರು ಹನಿ ಟ್ರಾಪನ್ನು ಮಾಡಿಸ್ತಿದ್ದಾರೆ ಅವರಿಗೆ ಹೈಕಮಾಂಡ್ ನಾಯಕರಿಂದನೇ ಒಂದು ಖಡಕ್ ಸಂದೇಶ ರವಾನೆ ಮಾಡುವಂಥದ್ದು. ಮತ್ತೆ ಇನ್ನು ಮುಂದೆ ಯಾರು ಹನಿ ಟ್ರಾಪನ್ನು ಮಾಡಿಸ್ತಿದ್ದಾರೆ ಅವ್ರನ್ನ ಎಲ್ಲೋ ಒಂದು ಕಡೆ ಅವರ ಜುಟ್ಟನ್ನು ಹಿಡ್ಕೊಳ್ಳೋದ್ರ ಮುಖಾಂತರವಾಗಿ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ಅವರು ಬೇರೆ ಬೇರೆ ರೀತಿಯಿಂದ ಅಂದರೆ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷೆಯನ್ನು ಕನಸನ್ನ ಕಾಣ್ತಾ ಇದ್ದಾರೆ, ಅದಕ್ಕೆ ಕೊಕ್ಕೆ ಹಾಕುವಂಥದ್ದು ಹೀಗೆ ಒಂದಷ್ಟು ತಂತ್ರಗಾರಿಕೆಯನ್ನು ಮಾತ್ರ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಮಾಡಿರುವಂಥದ್ದು. ಹಾಗಾಗಿನೇ ಈಗ CID ತನಿಖೆಯನ್ನು ಮುಖ್ಯಮಂತ್ರಿಗಳು ಸದ್ಯಕ್ಕೆ ಈಗಾಗಲೇ ಘೋಷಣೆಯನ್ನು ಮಾಡಿರುವಂಥದ್ದು. ಆದರೆ CID ತನಿಖೆಯಿಂದ
ಬಟ್ ತನಿಖೆ ದೃಷ್ಟಿಯಿಂದ ನೋಡಿದ್ರೆ ಕೃಷ್ಣ, ಈಗ ರಾಜಣ್ಣ ಆಗ್ಲಿ ಅಥವಾ ರಾಜೇಂದ್ರ ಆಗ್ಲಿ ಅವ್ರ ಮಗ ಹೇಳಿದ್ದು ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದೆ, ನಮ್ಮ ಹತ್ರ ಸಾಕ್ಷಿ ಇದೆ, ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ.
ಕಂಪ್ಲೇಂಟ್ ಕೊಟ್ಟಾಗ ಏನಾಗಿತ್ತು, ಮನವಿ ರೂಪದಲ್ಲಿತ್ತು, ಅದ್ರ ಮುಖಾಂತರನೇ ಪರಮೇಶ್ವರ್ ಅವರದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಶಿಫ್ಟ್ ಮಾಡಿದ್ರು. ಆಮೇಲೆ ರಾಜೇಂದ್ರ ಅವ್ರು ನೋಡಿದ್ರೆ ಹನಿ ಟ್ರಾಪ್ ಬಗ್ಗೆ ಪ್ರಸ್ತಾಪ ಇಲ್ಲ, ಸುಪಾರಿ ಕೊಲೆ ಬಗ್ಗೆ ಅಂದ್ರೆ ನನ್ನ ಮೇಲೆ ಕೊಲೆ ಯತ್ನ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರು. ಅಂದ್ರೆ ಸೂಕ್ತವಾಗಿ ಸಾಕ್ಷ್ಯಾಧಾರ ಇಲ್ಲ, ಹನಿ ಟ್ರಾಪ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಆ ಕಂಪ್ಲೇಂಟ್ ನಲ್ಲಿ ಮನವಿಯಲ್ಲಿ ಈಗ ಮೆನ್ಷನ್ ಮಾಡದೇ ಇರೋದು ತನಿಖೆ ದೃಷ್ಟಿಯಿಂದ ನೋಡಿದ್ರೆ ಹಿನ್ನಡೆ ಆಗಲ್ವಾ?
ಖಂಡಿತವಾಗ್ಲೂ ಶರ್ಮಿತಾ, ಅದು ತನಿಖೆಯಿಂದ ಹಿನ್ನಡೆ ಆಗುತ್ತೆ ಅದನ್ನು ನೋಡೋದಾದ್ರೆ. ಯಾಕಂದರೆ ಈಗಾಗಲೇ ಹನಿಟ್ರಾಪನ್ನು ಪೂರಕವಾಗಿ ಒಂದಷ್ಟು ದಾಖಲೆಗಳು ಕೂಡ ರಾಜಣ್ಣವರು ಕೂಡ ಬಳಿ ಇದೆ, ಮತ್ತು ರಾಜಣ್ಣವರ ಪುತ್ರ ರಾಜೇಂದ್ರ ಅವರ ಬಳಿ ಕೂಡ ಇರುವಂಥದ್ದು. ಅದನ್ನು ಎಲ್ಲೋ ಒಂದು ಕಡೆ CID ಅಧಿಕಾರಿಗಳಿಗೂ ಕೊಟ್ಟರು ಕೂಡ ಅಧಿಕಾರಿಗಳು ಅದನ್ನು ತನಿಖೆ ಮಾಡಿ ಎಲ್ಲೋ ಒಂದು ಕಡೆ ಅಂತಿಮವಾಗಿ ವರದಿಯನ್ನು ಮುಖ್ಯಮಂತ್ರಿಗಳು ಸಲ್ಲಿಕೆ ಮಾಡ್ತಾರೆ. ಆದರೆ ಹನಿಟ್ರಾಪ್ ಮಾಡಿಸಿದಂಥವ್ರು ಯಾರು ಅನ್ನೋ ಒಂದು ವಿಚಾರ ಬೆಳಕಿಗೆ ಬರೋದಿಲ್ಲ. ಹಾಗಾಗಿಯೇ ಪ್ರತಿಪಕ್ಷ ನಾಯಕರು ಎಲ್ಲರೂ ಕೂಡ CIDಯಿಂದ ಈ ಒಂದು ತನಿಖೆ ಯಾರು ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಹೊರಗಡೆ ಬರೋದಿಲ್ಲ. ಹೀಗಾಗಿ ಅದನ್ನು CBI ತನಿಖೆಯನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿನೇ ಮುಖ್ಯಮಂತ್ರಿಗಳು ಸದ್ಯಕ್ಕೆ ಇಕ್ಕಟ್ಟಿಗೆ ಸಿಲುಕಿರುವಂಥದ್ದು. ಇದನ್ನು CID ತನಿಖೆಯ ಮುಖಾಂತರವಾಗಿ ವರದಿಯನ್ನು ತೆಗೆದುಕೊಂಡು ಅಂತಿಮವಾಗಿ ಅವರಿಗೆ ಯಾರು ಸಂಬಂಧಪಟ್ಟಂಥವ್ರು ಅವರಿಗೆ ಒಂದು ಅಲ್ಲೇ ಪಕ್ಷದ ಒಳಗಡೆ ಅವ್ರಿಗೆ ಆಂತರಿಕ ಒಂದು ಸಂದೇಶವನ್ನು ಕೊಟ್ಟು ಇನ್ನು ಮುಂದೆ ಈ ರೀತಿ ಮಾಡಬಾರ್ದು ಅನ್ನೋ ಒಂದು ಸಂದೇಶವನ್ನು ಕೊಡುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂಥದ್ದು. ಅದಕ್ಕೋಸ್ಕರವಾಗಿಯೇ ಈಗ ಕೆ ಎನ್ ರಾಜಣ್ಣವರ ಪುತ್ರ ರಾಜೇಂದ್ರ ಅವರಿಗೆ ಒಂದು ಕಡೆ ಕೊಲೆ ಬೆದರಿಕೆ ಆರೋಪವನ್ನು ಕೂಡ ಮಾಡಿದ್ದಾರೆ. ಮತ್ತು ಹನಿಟ್ರಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಟ್ಟರು ಕೂಡ CIDಯಿಂದ ಎಲ್ಲೋ ಒಂದು ಕಡೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗಲ್ಲ ಅನ್ನೋ ಒಂದು ಅಸಮಾಧಾನ ಕೂಡ ಈಗಾಗಲೇ ಹೊರ ಆಗ್ತಾ ಇರುವಂಥದ್ದು. Sharmita.
Fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್. ಒಂದ್ ಕಡೆ ಯತ್ನಾಳ್ ಉಚ್ಚಾಟನೆ ಆಗಬೇಕು ಅಂತ ಹೇಳಿ ಒಂದು ಬಣ ಪಟ್ಟನ್ನ ಹಿಡಿದು ಕೂತಿತ್ತು, ಅದರಂತೆ ಉಚ್ಚಾಟನೆ ಆಗಿದ್ದಾಯ್ತು. ಆದ್ರೆ ಉಚ್ಚಾಟನೆ ಆಗ್ತಾ ಇದ್ದಂಗೆ ಬಿಜೆಪಿಯಲ್ಲೇ ಹಲವರು ಇದಕ್ಕೆ ಅಪಸ್ವರವನ್ನ ಎತ್ತಿದ್ದಾರೆ, ಹೈಕಮಾಂಡ್ ನಡೆಗೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಬಿಟ್ಟು ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ್ದು ಯಾಕೆ? ಯತ್ನಾಳ್ ಉಚ್ಚಾಟನೆಗೆ ಬಹುತೇಕ ಬಿಜೆಪಿಗರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಉಚ್ಚಾಟನೆಯ ಆದೇಶ ಏನ್ ಹೊರಡಿಸಲಾಗಿದೆ ಅದನ್ನ ಮರುಪರಿಶೀಲನೆ ಮಾಡಬೇಕು ಅಂತಾನೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಪಕ್ಷ ವಿರೋಧಿ ಚಟುವಟಿಕೆ ಅವ್ರು ಏನ್ ಮಾಡಿದ್ದಾರೆ ಬಹಿರಂಗವಾಗಿ ಹೇಳಿರ್ಬೋದು, ಸಮಸ್ಯೆ ಏನಾಗ್ತಿದೆ ಅಂತ. ಆದ್ರೆ ಬಿಜೆಪಿಯಲ್ಲಿ ಇದ್ಕೊಂಡು ಕಾಂಗ್ರೆಸ್ ಪರವಾಗಿ ಕೆಲವರು ಕೆಲಸ ಮಾಡ್ತಿದಾರಲ್ಲ, ಅವರು ಪಕ್ಷ ವಿರೋಧಿ ಕೆಲಸ ಮಾಡ್ತಿರೋರು, ಅವರನ್ನ ಉಚ್ಚಾಟನೆ ಮಾಡದೆ ಯತ್ನಾಳ್ರನ್ನ ಯಾಕೆ ಮಾಡಿದ್ರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿಂದುತ್ವದ ಪರವಾಗಿ ಪಕ್ಷದ ಪರವಾಗಿದ್ದವರು ಯತ್ನಾಳ್ ಮಾತು ಸರಿ ಇಲ್ಲ, ಆದ್ರೆ ಪಕ್ಷಕ್ಕೇನು ತೊಂದರೆ ಆಗಿಲ್ಲ. ಕಾಂಗ್ರೆಸ್ ಜೊತೆಗಿರುವಂತ ಎಸ್ ಟಿ ಸೋಮಶೇಖರ್ ಹಾಗೆಯೇ ಹೆಬ್ಬಾರ್ ಬಗ್ಗೆ ಕ್ರಮ ಯಾಕಿಲ್ಲ ಅಂತೇಳಿ ಹೈಕಮಾಂಡ್ ನಡೆ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲು ಎಸ್ ಟಿ ಸೋಮಶೇಖರ್ ಹಾಗೆಯೇ ಶಿವರಾಮ್ ಹೆಬ್ಬಾರ್ ಉಚ್ಚಾಟನೆ ಆಗ್ಲಿ, ಯಡಿಯೂರಪ್ಪ ಹಾಗೆಯೇ ವಿಜಯೇಂದ್ರ ಬಗ್ಗೆನೂ ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿಯವರು. ಇವತ್ತು ಯತ್ನಾಳ್ ಬಣದ ನಾಯಕರು ಮಹತ್ವದ ಸಭೆಯನ್ನ ಮಾಡಿ ಮುಂದೆ ಯಾವ ತರ ಹೆಜ್ಜೆಗಳನ್ನ ಇಡಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ತಾರೆ. ಈಗ ತುಂಬಾ ಜನ ನಾಯಕರು ಮರುಪರಿಶೀಲನೆ ಆಗ್ಬೇಕು ಉಚ್ಚಾಟನೆ ಆದೇಶ ಅಂತ ಕೇಳ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಉಚ್ಚಾಟನೆ ಆಗಬೇಕು ಅಂತ ಹೇಳಿ ವಿಜಯೇಂದ್ರ ಬಣದವರು ಯಾವ ಮಟ್ಟಕ್ಕೆ ಹೋಗಿದ್ರು, ಸಭೆಗಳನ್ನ ಮಾಡಿದ್ದು ನಾವೆಲ್ಲ ನೋಡಿದ್ವಿ. ಅದರಂತೆ ಈಗ ಆದೇಶ ಬಂದ ಮೇಲೆ ಸಂಭ್ರಮಾಚರಣೆ ಮಾಡದೇ ಇದ್ರು ಕೂಡ ಬಿಜೆಪಿಯವರಲ್ಲಿ ಕೆಲವರು ಶ್ರೀರಾಮುಲು ಆದಿಯಾಗಿ ಅದು ಮರುಪರಿಶೀಲನೆ ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರೆಬಲ್ಸ್ ಟೀಮ್ ಬಗ್ಗೆ ನೀವಾಗಲೇ ಹೇಳ್ತಾ ಇದ್ರಿ, ಇವತ್ತು ಮೀಟಿಂಗ್ ನಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ, ಏನು ನಿರ್ಧಾರ ಮಾಡಬಹುದು ಅಂತೇಳಿ. ಬಟ್ ಈಗ STS ಮತ್ತೆ ಹೆಬ್ಬಾರ್ ಬಗ್ಗೆ ಯಾವ ತರ ಆಗ್ರಹಗಳು ಪಕ್ಷದಲ್ಲೇ ವ್ಯಕ್ತವಾಗ್ತಾ ಇದೆ?
ಶರ್ಮಿತಾ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೇವಲವಾಗಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧವಾಗಿ ಮಾತ್ರ ಸಮರವನ್ನು ಸಾರಿದರು. ಆದರೆ ಪಕ್ಷಕ್ಕೆ ಸೀಮಿತವಾಗಿ ಪಕ್ಷದ ವಿರುದ್ಧವಾಗಿ ಎಲ್ಲೂ ಕೂಡ ನಡ್ಕೊಂಡಿಲ್ಲ ಅನ್ನೋ ಮಾತುಗಳು ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿಬರ್ತಾ ಇರುವಂಥದ್ದು. ಯಾಕಂದರೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಅವರು ಕೆಲಸವನ್ನು ಮಾಡ್ತಾ ಇದ್ರು ಮತ್ತು ಹಿಂದುತ್ವದ ಕಾರ್ಯಕರ್ತರಿಗೂ ಕೂಡ ಅವರು ಧ್ವನಿಯಾಗಿದ್ದರು. ಹೀಗಾಗಿ ಅಂಥವ್ರನ್ನ ಈಗ ಉಚ್ಚಾಟನೆ ಯಾಕೆ ಬೇಕಿತ್ತು ಅನ್ನೋದು ಪ್ರಶ್ನೆ ಈಗ ರಾಜ್ಯ ಬಿಜೆಪಿಯ ಹಿರಿಯ ನಾಯಕರುಗಳೇ ಮಾಡ್ತಿರುವಂಥದ್ದು. ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಇವರೆಲ್ಲರೂ ಕೂಡ ಈಗ ಮರುಪರಿಶೀಲನೆ ಮಾಡಿ ಅಂದರೆ ಉಚ್ಚಾಟನೆ ಕ್ರಮವನ್ನು ಮರು ಪರಿಶೀಲನೆ ಮಾಡಬೇಕು ಅನ್ನೋದು ಒತ್ತಾಯವನ್ನು ಹಾಕುವಂಥ ನಿಟ್ಟಲ್ಲೂ ಕೂಡ ಮುಂದಾಗಿರುವಂಥದ್ದು. ಇದ್ರ ಜೊತೆಗೆ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು, ಇವರು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿರುವಂಥದ್ದು. ಮೊದಲು ಇವರನ್ನ ಉಚ್ಚಾಟನೆಯನ್ನು ಮಾಡಿ ಅದಾದ ನಂತರವಾಗಿ ಯತ್ನಾಳ್ ಅವರಿಗೆ ಕ್ರಮವನ್ನು ಸಂದೇಶವನ್ನು ಕೊಡಬಹುದಾಗಿತ್ತು. ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು ಮತ್ತು ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಇಬ್ಬರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ ಮತ್ತು ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಪಕ್ಷ ವಿರುದ್ಧವಾಗಿ ನಡೆದುಕೊಂಡಿರುವಂಥದ್ದು ಮತ್ತು ಪಕ್ಷದ ಅಭ್ಯರ್ಥಿಗಳ ಸೋಲಿಗೂ ಕೂಡ ಕಾರಣರಾಗಿದ್ದಾರೆ. ಹೀಗಾಗಿ ಇಂಥವರ ವಿರುದ್ಧವಾಗಿ ಮೊದಲು ಉಚ್ಚಾಟನೆಯನ್ನು ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಒಂದು ತಕ್ಕವಾದಂಥ ಸಂದೇಶವನ್ನು ಕೊಡಬೇಕು ಅನ್ನೋ ಒಂದು ಒತ್ತಡವನ್ನು ಈಗಾಗಲೇ ರಾಜ್ಯದ ಬಿಜೆಪಿ ನಾಯಕರು, ಹೈಕಮಾಂಡ್ ನಾಯಕರು ಕೂಡ ಒತ್ತಾಯವನ್ನು ಹಾಕಿದ್ರು. ಮತ್ತು ರಾಜ್ಯ ಶಿಸ್ತು ಸಮಿತಿಯಿಂದಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ರವಾನೆಯನ್ನು ಮಾಡಿದರು. ಆದರೆ ಎಲ್ಲ ಒಂದು ಕಡೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ಚಿತಾವಣೆಯಿಂದಾಗಿ ಇಲ್ಲ ಒಂದು ಕಡೆ ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಮತ್ತೆ ಉಚ್ಚಾಟನೆ ಕ್ರಮವನ್ನು ಮತ್ತೆ ಮರುಶೀಲನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ಕಡೆ ಹಿರಿಯ ಬಿಜೆಪಿ ನಾಯಕರು ಒಂದು ಕಡೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ಟೀಮ್ ಏನಿದೆ ಅಂದರೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಮತ್ತು ಅರವಿಂದ್ ಲಿಂಬಾವಳಿ ಸೇರಿದಂತೆ ಇವರೆಲ್ಲರೂ ಕೂಡ ಇವತ್ತು ಸಭೆಯನ್ನು ಸೇರೋದ್ರ ಮುಖಾಂತರವಾಗಿ ಯಾವ ರೀತಿಯಾಗಿ ಹೈಕಮಾಂಡ್ ನಾಯಕರಿಗೆ ಒತ್ತಡವನ್ನು ಹಾಕಬೇಕು. ಒಂದು ವೇಳೆ ಏನಾದರೂ ಯತ್ನಾಳ್ ಅವರು ಏನು ಉಚ್ಚಾಟನೆಯನ್ನು ಮಾಡಿದರೆ ಅದನ್ನು ಮತ್ತೆ ಪುನರ್ ಪರಿಶೀಲನೆ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಹಾಕೋದಾದರೆ, ಇನ್ನೊಂದು ಕಡೆ ಎಲ್ಲ ಒಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಎಷ್ಟು ಮಟ್ಟಿಗೆ ಯತ್ನಾಳ್ ಅವರ ಪರವಾಗಿ ರಾಜ್ಯ ಬಿಜೆಪಿ ನಾಯಕರು ನಿಂತ್ಕೊಳ್ತಾರೆ, ಅವರಿಂದ ಒಂದು ಸಹಿ ಸಂಗ್ರಹವನ್ನು ಮಾಡೋದ್ರ ಮುಖಾಂತರವಾಗಿ ಸಹಿ ಸಂಗ್ರಹ ಪತ್ರವನ್ನು ಹೈಕಮಾಂಡ್ ನಾಯಕರಿಗೆ ರವಾನೆಯನ್ನು ಮಾಡುವಂಥದ್ದು. ಮತ್ತು ಸಾಧ್ಯವಾದರೆ ಅಮಿತ್ ಶಾ ಆಗಿರ್ಬೋದು ಮತ್ತು JP Nadda ಆಗಿರ್ಬೋದು ಇವ್ರನ್ನ ಭೇಟಿಗೆ ಅವಕಾಶ ಮಾಡಿ ಕೇಳುವಂಥದ್ದು, ಭೇಟಿಯ ಮುಖಾಂತರವಾಗಿ ಯತ್ನಾಳ್ ಅವರ ಮುಖಾಂತರವಾಗಿ ಮತ್ತೊಮ್ಮೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿಸುವಂಥದ್ದು, ಮತ್ತು ಸಾಧ್ಯವಾದರೆ ಯತ್ನಾಳ್ ಅವರ ಮುಖಾಂತರವಾಗಿಯೇ ಪತ್ರವನ್ನು ಮತ್ತೊಮ್ಮೆ ಹೈಕಮಾಂಡ್ ನಾಯಕರಿಗೆ ಕಳಿಸಿಕೊಡುವಂಥದ್ದು. ಹೀಗೆ ಒಂದಷ್ಟು ಕಾರ್ಯತಂತ್ರಗಳನ್ನು ಮಾಡೋದ್ರ ಮುಖಾಂತರವಾಗಿ ಹೇಗಾದರೂ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮತ್ತೆ ಪಕ್ಷಕ್ಕೆ ಕರೆತರುವಂಥ ನಿಟ್ಟಿನಲ್ಲಿ ಈಗ ರೆಬಲ್ ಟೀಮ್ ಅವರು ಮುಂದಾಗಿರುವಂಥದ್ದು. ಈಗ ರೆಬಲ್ ಟೀಮ್ ಅವರ ಈ ಒಂದು ಕಾರ್ಯತಂತ್ರ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈಗ ಸದ್ಯಕ್ಕೆ ಉಚ್ಚಾಟನೆಗೊಂಡಿರುವಂಥ ನಾಯಕರು. ಆದರೆ ಬರುವಂಥ ದಿನಗಳಲ್ಲಿ ಅಂದರೆ ಹೊಸ ರಾಷ್ಟ್ರೀಯ ಅಧ್ಯಕ್ಷ ಆದ ಬಳಿಕವಾಗಿ ಹೊಸ ರಾಜ್ಯಾಧ್ಯಕ್ಷರು ಕೂಡ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ರೆಬಲ್ ಟೀಮ್ ಇರುವಂಥದ್ದು. ಹೀಗಾಗಿ 6 ತಿಂಗಳ ಬಳಿಕವಾಗಿ ಮತ್ತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜ್ಯ ಬಿಜೆಪಿಗೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ಈಗ ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಿರುವಂಥದ್ದು. Sharmita.
Fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.